ಹೊನ್ನಾವರ ತಾಲೂಕಿನ ಪಟ್ಟಣ ಪಂಚಾಯಿತಿ ಸಭಾಭವನದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಜೆಟ್ ಪೂರ್ವಭಾವಿ ಸಭೆ ಪಟ್ಟಣ ಪಂಚಾಯತ್ ಅಧ್ಯಕ್ಷ ನಾಗರಾಜ್ ಭಟ್ ಅಧ್ಯಕ್ಷತೆಯಲ್ಲಿ ನಡೆಯಿತು. ಹೊನ್ನಾವರ ಪಟ್ಟಣ ಪಂಚಾಯತ್ನ ಪುರಭವನ ದುರಸ್ತಿ ಕಾಣದೇ ಇರುವುದರಿಂದ ಸಮಾರಂಭಗಳಿಗೆ ಬಾಡಿಗೆಗೆ ನೀಡಲು ಆಗುತ್ತಿಲ್ಲ. ಇದರಿಂದ ಪಟ್ಟಣ ಪಂಚಾಯತ್ಗೆ ಬರುವ ಆದಾಯ ಕಡಿಮೆಯಾಗುತ್ತಿದ್ದು, ಶೀಘ್ರವಾಗಿ ದುರಸ್ತಿ ಮಾಡಿ ಎಂದು ಸಾಮಾಜಿಕ ಕಾರ್ಯಕರ್ತ ಶ್ರೀರಾಮ್ ಜಾದುಗಾರ್ ಒತ್ತಾಯಿಸಿದಾಗ ಈ ಬಗ್ಗೆ ಚಿಂತನೆ ನಡೆಸಿ ಅನುದಾನ ಬಿಡುಗಡೆಗೆ ಸಮ್ಮತಿ ಸೂಚಿಸಿದರು.
ಆಮೇಲೆ ನಮ್ಮ ಕಲ್ಕಣ್ ಸರ್ ಮತ್ತೊಂದು ಹೇಳಿದ್ರು, ಇತರೆ ಇಲಾಖೆಗಳ ಜೊತೆ ಸಮನ್ವಯ ಒಂದು ವಹಿಸ್ರಿ. ಕೆಲವೊಂದು ಇಲಾಖೆಗಳು ತಮ್ಮ ಇಲಾಖೆಗೆ ಸಂಬಂಧಪಟ್ಟ ಕೆಲಸಗಳ ಕಾರ್ಯಗಳನ್ನು ಮಾಡಿ ಅಲ್ಲೇ ಬೀದಿ ಇದರಲ್ಲಿ ಇಲಾಖೆ ಎಲ್ಲ ಸಾಮಗ್ರಿಗಳು ಒಗೆಯೋದ್ರಿಂದ ನಾವು ಅದರಿಂದ ಒಂದು ನ್ಯೂಸೆನ್ಸ್ ಒಂದು ಉಲ್ಬಣ ಆಗುತ್ತೆ. ಸೊ ಅದನ್ನು ಕ್ರಮ ತಗೊಳ್ರಿ ಅಂತ ಹೇಳಿದ್ರೆ ನಾವೆಲ್ಲ ಅನ್ಯ ಇತರೆ ಇಲಾಖೆಗಳ ಸಹಿತ ಸಮನ್ವಯ ಸಾಧಿಸಲಿಕ್ಕೆ ಸಹಿತ ನಾವು ಕ್ರಮ ತಗೋತೀವಿ ಅಂತ ಹೇಳ್ತಾ, ನಮ್ಮ ಮತ್ತೆ ಶ್ರೀರಾಮ ಅವರು ಬಸ್ ಶೆಲ್ಟರ್ ಮಾಡಲಿಕ್ಕೆ ನಮ್ದೇನಿಲ್ಲಿ ಧನಲಕ್ಷ್ಮಿ ಜ್ಯುವೆಲ್ಲರ್ಸ್ ಬಸ್ ಶೆಲ್ಟರ್ ಹೇಳಿದ್ರು. ನಾವು ಆ ಬಸ್ ಶೆಲ್ಟರ್ ಬಗ್ಗೆ ನಾವು ಏನು ಈಗಾಗಲೇ ನಡೆದಿದೆ, ನಮ್ಮ ಅರ್ಬನ್ ಬ್ಯಾಂಕ್ನ ಒಂದು ಪ್ರಾಯೋಜಕತ್ವದಲ್ಲಿ ಬಸ್ ಶೆಲ್ಟರ್ ನಿರ್ಮಾಣ ಆಗುತ್ತೆ, ಅದನ್ನು ಸಹಿತ ನಾವು ಮುಂದಿನ ದಿನಗಳಲ್ಲಿ ಮಾಡ್ತೀವಿ ಅಂತ ಹೇಳ್ತಾ, ಆಮೇಲೆ ನಮ್ಮ ಪೊಲೀಸ್ ಇಲಾಖೆಯ ಸಂಬಂಧ ನಮ್ಮ ಇವರು ನಮ್ಮ ಶ್ರೀಕುಮಾರ್ ಅಧ್ಯಕ್ಷ ಹೇಳಿದರು, ಆ ಒನ್ ವೇ ಇರ್ಬೋದು, ಆಮೇಲೆ ರಾತ್ರಿ ಏನೋ ಗೂಡ್ಸ್ ವೆಹಿಕಲ್ಸ್ ನಿಂತು ಅದು ಇದು ಮಾಡೋದು ಸಾರ್ವಜನಿಕ ತೊಂದರೆ ಉಂಟು ಮಾಡೋದು ಅದನ್ನು ಸಹಿತ ಬಗೆಹರಿಸಲಿ ಕ್ರಮ ತಗೋ ಅಂತ ಹೇಳಿದರು. ಸೊ ನಾವು ಅದನ್ನು ಸಹಿತ ನಾವು ಈಗ ನೂತನ ಬಂದ ಸರ್ಕಲ್ ಇನ್ಸ್ಪೆಕ್ಟರ್ ಪತ್ರ ವ್ಯವಹಾರ ಮಾಡಿ ನಮ್ಮ ಸಾರ್ವಜನಿಕರ ಒತ್ತಾಯ ಐತೆ ಅನ್ನೋ ಸಹಿತ ನಮ್ಮ ಕಮಿಟಿ ವತಿಯಿಂದ ಒಂದು ಅಧ್ಯಕ್ಷ ಲೆಟರ್ ಪ್ಯಾಡ್ನಲ್ಲಿ ಪತ್ರ ಬರೆದು ಅದನ್ನು ಸಹಿತ ನಾವು ಯಶಸ್ವಿಯಾಗಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ತಾ, ಏನು ತಾವೆಲ್ಲ ಇಲ್ಲಿವರೆಗೂ ನಮ್ಮ ಹೊನ್ನಾವರ ಪಟ್ಟಣ ಪಂಚಾಯತಿಯ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಸಾಲಿನ ಆಯವ್ಯಯದ ಪೂರ್ವ ಸಭೆಯಲ್ಲಿ ಪಾಲ್ಗೊಂಡು ತಮ್ಮ ಆರೋಗ್ಯಕರ ಸಲಹೆಗಳನ್ನು ಕೊಟ್ಟಿದ್ದೀರಿ. ತಮಗೆಲ್ಲ ನಮ್ಮ ಆಡಳಿತ ಮಂಡಳಿ ಹಾಗೂ ಸಿಬ್ಬಂದಿ ಪರವಾಗಿ.
ಮೀನು ಮಾರ್ಕೆಟ್ನಲ್ಲಿ ಮೀನು ಮಾರಾಟ ಮಾಡಲು ಅನುಕೂಲ ಕಲ್ಪಿಸಲು ಐವತ್ತು ಮಹಿಳೆಯರಿಗೆ ವಿಶೇಷ ಸೌಲಭ್ಯದ ಮಾರುಕಟ್ಟೆ ನಿರ್ಮಾಣಕ್ಕೆ ಅನುದಾನ ಮಂಜೂರಿ ಮಾಡುವ ಭರವಸೆ ನೀಡಿದರು. ನೆರೆ ಜಿಲ್ಲೆಯಲ್ಲಿ ಜಾರಿಗೆ ಬಂದಂತೆ ಇಲ್ಲಿಯೂ ಫುಡ್ ಝೋನ್ ಆರಂಭಿಸಲಾಗುವುದು ಎಂದರು. ಬಂದರು ಹಾಗೂ ಮಾರ್ಕೆಟ್ನಲ್ಲಿ ಶೌಚಾಲಯ ಅವ್ಯವಸ್ಥೆ ಸರಿಪಡಿಸಲು ಹಳೆಯ ಕಟ್ಟಡ ತೆಗೆದು ಹೊಸದಾಗಿ ನಿರ್ಮಿಸಲಾಗುವುದು ಎಂದು ಮುಖ್ಯಾಧಿಕಾರಿಗಳು ಭರವಸೆ ನೀಡಿದರು. ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಹೊನ್ನಾವರ ಮಾರ್ಗದ ಮೂಲಕ ಪ್ರವಾಸಿಗರು ಆಗಮಿಸುವುದರಿಂದ ಪಟ್ಟಣಕ್ಕೆ ಮೂರು ಮಹದ್ವಾರ ನಿರ್ಮಿಸಲು ಶ್ರೀರಾಮ್ ಜಾದುಗಾರ್ ಸಲಹೆ ನೀಡಿದ್ದಕ್ಕೆ ಸದಸ್ಯರೆಲ್ಲರೂ ಸಮ್ಮತಿ ಸೂಚಿಸಿದರು. ಸಾಮಾಜಿಕ ಕಾರ್ಯಕರ್ತ ಸಂದೀಪ್ ಪೂಜಾರಿ ಮಾತನಾಡಿ, ತಾಲೂಕು ಆಸ್ಪತ್ರೆಗೆ ತೆರಳುವ ಮಾರ್ಗದಲ್ಲಿ ವಿದ್ಯುತ್ ದೀಪದ ವ್ಯವಸ್ಥೆ ಇಲ್ಲದೆ ಪರದಾಡುತ್ತಿದ್ದಾರೆ. ಪಟ್ಟಣದ ಪ್ರಮುಖ ಭಾಗ ಇದಾಗಿರುವುದರಿಂದ ಜನತೆಗೆ ತೀರಾ ಅಗತ್ಯ ಪ್ರದೇಶದಲ್ಲಿ ಮೂಲಭೂತ ಸೌಕರ್ಯ ಕಲ್ಪಿಸುವಂತೆ ಒತ್ತಾಯಿಸಿದರು. ಶರಾವತಿ ಸೇತುವೆಗೆ ದೀಪ ಅಳವಡಿಸಿರುವುದು ಕರುನಾಡ ವಿಜಯ ಸೇನೆ ಸಂಘಟನೆ ಹೋರಾಟದಿಂದ ಎಂದು ಸಂದೀಪ್ ಪೂಜಾರಿ ಸಭೆಯಲ್ಲಿ ಹೇಳುತ್ತಿದ್ದಂತೆ ಇದಕ್ಕೆ ಪ್ರತಿಕ್ರಿಯಿಸಿದ ಮುಖ್ಯಾಧಿಕಾರಿಯವರು, ಇದು ಮಾನ್ಯ ನ್ಯಾಯಾಧೀಶರು ಮುತುವರ್ಜಿ ವಹಿಸಿ ಖಡಕ್ಕಾಗಿ ಸೂಚಿಸಿರುವುದರಿಂದ ಶೀಘ್ರವಾಗಿ ಆಗಿರುವುದು ಎಂದು ಉತ್ತರಿಸಿದರು.
ತಿಂಗಳಿಗೆ ಅಂತಾರೆ.
ಅವ್ರು ಹೇಳೋದದ
ನಮಗೆ ಮಾತ್ರ ಅಲ್ಲ ಸರ್ ಅಭಿವೃದ್ಧಿ.
ಈ ಪ್ರತಿ ವಿಚಾರದಲ್ಲೂ ಅವ್ರು ಹೇಳೋದದ.
ಈಗ ಗೊತ್ತಾಯ್ತಾ?
ಈಗ ಮೊನ್ನೆ ಮೂರು ಜನ ಡೆತ್ ಆದ್ರು. ಡೆತ್ ಆದ ಮೂಮೆಂಟ್ ಅಲ್ಲಿ ನಾವು ಎರಡು ಮೂರು ವರ್ಷದಿಂದ ಕರುನಾಡ ವಿಜಯ ಸೇನೆಯಿಂದ ಮನವಿ ಕೊಡ್ತಾನೆ ಇದ್ದೇವೆ, ಲೈಟ್ ಹಾಕಿ ಹೇಳಿ. ಈ ಡೆತ್ ಆದ ತಕ್ಷಣ ನಾವೇನ್ ಮಾಡಿದ್ವಿ, ಸೀದಾ ಹೋಗಿ ಮಿನಿಸ್ಟ್ರಿಗೆ ಇದು ಕೊಟ್ಟಿವಿ, ತಹಶೀಲ್ದಾರಿಗೆ ಮನವಿ ಕೊಟ್ಟಿವಿ. ಮಿನಿಸ್ಟ್ರು ಅದಕ್ಕೆ ಇಮಿಡಿಯೇಟ್ಲಿ ಆಕ್ಷನ್ ತಗೊಂಡು ಬೀದಿ ದೀಪ ಎಲ್ಲಿಂದನೂ ಬಂತು. ಅದು ಕಡೆಗೆ ಅದರಲ್ಲಿ ತದ್ವಿರುದ್ಧ ಆಯ್ತು ಬಿಡಿ. ಅವರು ಕೆಲವರು ಹೇಳಿದ್ರು ಎಸ್ ಪಿ ಆಫೀಸಿಂದ ಲೆಟರ್ ಬಂತು ಅಂದ್ರು, ಕೆಲವರು ಹೇಳಿದ್ರು ಈ ಕಡೆಯಿಂದ ಬಂತು.
ನಮ್ಗೆ ಅಲ್ಲಲ್ಲ, ಒಂದ್ ಹೇಳ್ಬಿಡ್ತೀನಿ ನಮ್ಗೆ, ನಮ್ಮ ನಾನಂದ್ರೆ ನನ್ನ ಆಡಳಿತ ಮಂಡಳಿ ನಮ್ಗೆ ಪ್ರಶಂಸನೆ ಬೇಡ, ಬಟ್ ನಾವು ಏನ್ ಕೆಲಸ ಮಾಡ್ತೀವಿ ಕೆಲಸ ದೇವ್ರು ಗೊತ್ತಿದೆ.
ಯಾರಿಂದನೇ ಆಗಿರ್ಲಿ, ಆ ಕೆಲಸ ಆಗಿದೆಯಲ್ಲ ಗೊತ್ತಿದೆ, ಅಷ್ಟೇ ಅಷ್ಟೇ.
ಆ ವಿಚಾರದಲ್ಲಿ ನೀವು ಎಸ್ಕಾಮ್ನವ್ರು ಕೇಳಿದ್ರು ಗೊತ್ತಾಗತಿ, I R B Yogesh ಕೇಳಿದ್ರು ಗೊತ್ತಾಗತಿ. ನಾವು ಮಾಡಿರೋದು ನಮ್ಗೆ ತೃಪ್ತಿ ಇದೆ ಆ ಕೆಲಸ ಮಾಡಿದ್ರೆ ಊರಿಗೆ ಒಳ್ಳೇದಾಗಿದೆ ಅಂತ ಅನ್ಸೈತಿ. ಅದೆಲ್ಲ ಶ್ರೇಯಸ್ ನಮ್ಮ ಜಡ್ಜ್ ಸಾಹೇಬ್ ಸಲ್ಲಬೇಕು. ಅವ್ರು ಸ್ಟ್ರಿಕ್ಟ್ಲಿ ಒಂದು ಆರ್ಡರ್ ಮಾಡಲ್ಲ, ಅವ್ನು ಒಳಗೆ ಹಾಕ್ತಾನ, ಒಳಗೆ ಪೊಲೀಸ್ ಬುಕ್ ಮಾಡ್ತಾನಂದ್ರೆ ಮಾಡಿದ್ದವ.
ಹೌದೌದು.
ನಾವೆಲ್ಲ ಸಹಕಾರ ಮಾಡಿದ್ವಿ ಅದಕ್ಕೆ.
ಈಗ ಈಗ ರಸ್ತೆಯಲ್ಲಿ ಹೊನ್ನಾವರ ಪಟ್ಟಣಕ್ಕೆ I R B ಅವರು ಈಗ ಕೆಲಸ ಮಾಡ್ಲಿಕ್ಕೆ ಇದಾಕಿದ್ದಾರೆ.
ಸೊ ಮುಂದಿನ
ಅವರಿಗೆ ಫಸ್ಟ್ ಒಂದು ಒಂದು ಸೈಡ್ ಯಾವ್ದಾದ್ರು ಫಸ್ಟ್ ಕ್ಲಿಯರ್ ಮಾಡ್ಕೊಳ್ಳಿಕ್ಕೆ ಹೇಳಿ. ಎರಡೂ ಸೈಡು ತಕೊಂಡು ಅದು ಮಾಡ್ತೇನೆ ಇದು ಮಾಡ್ತೇನೆ ಹೇಳ್ಕೊಂಡು ಅವ್ರು ನಾವು ನೋಡಿದ್ದೇವೆ. ಅವ್ರಿಗೆ ನಾಲ್ಕು ವರ್ಷ ಅವಧಿ ಕೊಟ್ಟರು ಕೂಡ ಅವರು ಇನ್ನು ಎಷ್ಟು ವರ್ಷ ಆಯ್ತು ಇನ್ನೂ ಇದಾಗ್ಲಿಲ್ಲ, ಗೊತ್ತಾಯ್ತಾ? ಹಾಗಾಗಿ ಅವ್ರಿಗೆ ಒಂದು ಸೈಡ್ ಮಾಡ್ಕೊಂಡು ಒಂದು ಸೈಡ್ ಕ್ಲಿಯರ್ ಆಗಿ ಬಿಡ್ಲಿಕ್ಕೆ ಹೇಳಿ. ಮತ್ತೆ ಅದು ಎರಡೂ ಸೈಡು ಕೈ ಹಾಕೊಂಡು ಅದಕ್ಕೂ ಟ್ರಾಫಿಕ್ ಜಾಮ್ ಮಾಡಿ ಆ, ಅದು ಮತ್ತೆ ಸತ್ಯಾನಾಶ ಮಾಡೋದು ಬೇಡ. ಮೊದಲೇ ಈ ಕೆಳಗಡೆ ಅಲ್ಲಿ ನೋಡಿ, boating, pre wedding shooting boating ಹೋಗ್ಬೇಕಾದ್ರೆ ಅಲ್ಲಿ ಯಾವಾಗಲೂ ಟ್ರಾಫಿಕ್ ಟ್ರಾಫಿಕ್ ಜಾಮ್ ಆಗ್ತದೆ, ಗೊತ್ತಾಯ್ತಾ? ಇಂಥದ್ದೆಲ್ಲ ಸಮಸ್ಯೆ ಇರ್ಬೇಕಾದ್ರೆ ಅವರಿಗೆ ಒಂದ್ ಕಡೆ ಫಸ್ಟ್ ಕ್ಲಿಯರ್ ಮಾಡ್ಕೊಳ್ಳಿಕ್ಕೆ ನೀವು ಹೇಳಿ. ಮತ್ತೊಂದು, ನೀವು ಜಿಲ್ಲಾಧಿಕಾರಿಗಳ ಜೊತೆಗೆ ಅವ್ರ ಜೊತೆ ಎಲ್ಲ ಚರ್ಚೆ ಮಾಡ್ಲಿಕ್ಕೆ ಹೋದವಾಗ ಪಟ್ಟಣ ಪಂಚಾಯತಿಯಲ್ಲಿ ಈಗ ಎಷ್ಟು ಜನ ಸಿಬ್ಬಂದಿಗಳಿದ್ದಾರೆ ಅದ್ರ ಬಗ್ಗೆ ನೋಡಿ. ನಮಗೆ ಈಗ ಇಲ್ಲಿ ಏನಾದ್ರು ಮಾತಾಡುವಾಗ ಇಂಜಿನಿಯರ್ ಇಲ್ಲ, ವಾರಕ್ಕೆ ಎರಡು ಸಲ ಬರ್ತದೆ, ಆರ್ ಐ ಇಲ್ಲ, ಸ್ಯಾನಿಟರಿ ಇನ್ಸ್ಪೆಕ್ಟರ್ ಇಲ್ಲ, ಗೊತ್ತಾಯ್ತಾ? ಎಷ್ಟು ಜನ ಸ್ಟಾಫ್ ಇದ್ದಾರೆ ನೀವು ಮತ್ತೆ ಹೇಗೆ ಅದನ್ನೆಲ್ಲ ಮೇಂಟೈನ್ ಮಾಡ್ಲಿಕ್ಕೆ ಆಗ್ತದೆ?
ಈಗ ನಮ್ಗೆ ಏನಾಗಿದೆ, ಈಗ ಕರಪ್ಷನ್ ಸತ್ಯ ಇದೆ,
ಆ? ಈಗ ನಮಗೆ ಮಾತ್ರ ಅಲ್ಲ, ಈಗ ಅವರೆಲ್ಲ ಇದ್ರೆ ಎಲ್ಲರೂ ಕೆಲಸ ಬೇಗ ಬೇಗ ಆಗ್ತದೆ. ಅವ್ರ ಕೆಲಸಕ್ಕೆ ತರು ವಿಚಾರ ಮಾಡ್ಬೇಕು, ಯಾಕೆ ತರುದಿಲ್ಲ, ಯಾಕೆ ಅಪಾಯಿಂಟ್ ಮಾಡೋದಿಲ್ಲ?
ಪಾಲಿಸಿ ಇದೆ, ಸರ್ಕಾರ ನೇಮಕಾತಿ ಪ್ರಕ್ರಿಯೆಗಳೆಲ್ಲ ಆಗಬೇಕು. ಇದ್ದಿದ್ರಲ್ಲಿ ನಮ್ಮ ಜಿಲ್ಲಾಡಳಿತದಿಂದ ಇದ್ದಂಥ ಸಿಬ್ಬಂದಿನ ನಿಯೋಜನೆ ಪ್ರತಿನಿಯೋಜನೆ ಮಾಡಿ ವರ್ಕಿಂಗ್ ಅಡ್ಜಸ್ಟ್ಮೆಂಟ್ ಮಾಡ್ತಾ ಇದ್ದಾರೆ. ಸೊ ನಮಗೆಲ್ಲ ಖಾಲಿ ಹುದ್ದೆಗಳದಾವ ಅಂತೇಳಿ ಯಾವ ಸೆಕ್ಷನ್ ಕೆಲಸ ನಾವು ನಿಲ್ಲಿಸಿಲ್ಲ. ನಾವು
ಅಲ್ಲ, ನೀವು ಖಾಲಿ ಹುದ್ದೆ ಇರ್ಬೇಕಾದ್ರೆ ಅದನ್ನ ಭರ್ತಿ ಮಾಡ್ಲಿಕ್ಕೆ ನೋಟಿಸ್ ಬೋರ್ಡ್ ಅಲ್ಲಿ ಇದಾಕಿ ವಿಚಾರ ಮಾಡಿ.
ಅಲ್ಲ ಅಲ್ಲ ನಾವು
ಯಾಕಂದ್ರೆ ನಮ್ಮೂರಲ್ಲಿ ಬಹಳ ಪ್ರತಿಭಾನ್ವಿತರಿದ್ದಾರೆ ಕೆಲಸ ಮಾಡ್ತಾರೆ. ಈಗ ನೋಡಿ, ನಮ್ಗೆ ಇಷ್ಟೆಲ್ಲ ಗುರು ಸುಧಾರಿಸೋಣ ಅಂತ ಹೇಳ್ತೀರಿ. ಇವತ್ತು ನಾವು ಮುನ್ಸಿಪಾಲ್ಟಿ ಒಳಗೆ ಹೋದ್ರೆ ಒಬ್ಬರಿಗೂ ಯಾರು ಯಾರು ಯಾವ ಜಾಬ್ ಮಾಡ್ತಾರೆ, ಯಾರು ಯಾವ ಹುದ್ದೆಲಿದ್ದಾರೆ ಅಂತ ಅವ್ರಿಗೆ ಒಂದು I D card ಕುತ್ತಿಗೆ ಟೈ ಹಾಕೊಂಡಿರೋದಿಲ್ಲ. ಸರ್ಕಾರ ಮನೆ ಕೆಂಪು ಬಿಳಿ ಹಳದಿ ಟೈ ಹಾಕೊಳ್ಳಿ ಅಂತ ಹೇಳಿದ್ರೆ ಯಾರಾದ್ರೂ ಒಬ್ರು ಹಾಕೊಂಡಿದ್ರು ಮುನ್ಸಿಪಾಲ್ಟಿಲಿ?
ಪಟ್ಟಣದಲ್ಲಿನ ತ್ಯಾಜ್ಯ ವಿಲೇವಾರಿಗೆ ಸಂಬಂಧಿಸಿದಂತೆ ಪೌರ ಕಾರ್ಮಿಕರ ಬಗ್ಗೆ ಸದಸ್ಯ ಸುಭಾಷ್ ಹರಿಜನ್ ಅಸಮಾಧಾನ ವ್ಯಕ್ತಪಡಿಸಿ ಮಾತನಾಡಿರುವ ಬಗ್ಗೆ ಮುಖ್ಯಾಧಿಕಾರಿಯವರು ಕೆಂಡಾಮಂಡಲರಾಗಿ ಪೌರ ಕಾರ್ಮಿಕರ ಬಗ್ಗೆ ಇಲ್ಲಸಲ್ಲದ ಮಾತನಾಡಬೇಡಿ ಎಂದು ಗರಂ ಆದರು. ಕೊರೋನಾ ಸಂದರ್ಭದಲ್ಲಿ ತಮ್ಮ ತಮ್ಮ ರಕ್ತ ಸಂಬಂಧಿಗಳ ಶವವನ್ನ ಮುಟ್ಟಲು ಭಯಪಡುವಾಗ ಇದೇ ಪೌರ ಕಾರ್ಮಿಕರು ತಮ್ಮ ಪ್ರಾಣದ ಹಂಗು ತೊರೆದು ತಮ್ಮ ಸೇವೆ ನೀಡಿದರು. ಅವರ ಬಗ್ಗೆ ಹಗುರವಾಗಿ ಮಾತನಾಡಬೇಡಿ ಎಂದು ಕುಪಿತರಾದರು.
ಅವ್ರು
ಅದು ನಾನು ಡಾಕ್ಟರ್ ಅಂತ ಹೇಳೋದೇ.
ನಾ ನೀನು ನೀ ನೀ ಡಾಕ್ಟರ್ ಅಂತೆ.
ಅವ್ರು ಕುಲ ಅವರು.
ಇವ ನಾ
ಅಲ್ಲ, ಇಲ್ಲಿ ಕೇಳಿ, ಅವ್ರು ಅವ್ರೇನು ಗುಲಾಮರಲ್ಲ.
ನಾನು ಬೋರ್ಡ್ ಕೇಳ್ರಿ, ನಾನು ಕೇಳಿ
ನೀವು ಬೇಕಂತ ಹೇಳ್ತಾರೆ.
ನೀವು ನೀವು ಆ ಶಬ್ದ ತೆಗೀರಿ, ಆ ಶಬ್ದ ತೆಗೀರಿ.
ಹಾ, ಎಂತಕ್ಕೆ ಸರ್?
ಗುಲಾಮನ ಶಬ್ದ ತೆಗೀರದು.
ಆ ಜನ ಮಾಡಿಟ್ಟಾರಲ್ಲ, ಏ ಎಲ್ಲರೂ ಮಾಡಿಟ್ಟಾರೆ, ಏ ಎಲ್ಲರೂ ಮಾಡಿಟ್ಟಾರೆ.
ಯಾರಿಂದ್ರಿ ಯಾರಿಂದ್ರಿ ಗುಲಾಮ್ ಅಂತ? ಯಾರ ಯಾರಂದಾರ?
ಈಗ ಅದೇ ತುಂಬ ಕಸ ತುಂಬ ಗಟರ ಬ್ಲಾಕ್ ಆಯ್ತು ಅಂದ್ಬಿಟ್ಟಿಗೆ ಅವರೇ ಬೇಕು.
ಅವ್ರು ಗುಲಾಮನಲ್ಲ, ಅವ್ರ ಅನ್ನಲ್ಲ, ಅವ್ರು ಗುಲಾಮ್ ಅನ್ಬೇಡ್ರಿ.
ಹಾ, ಅವ್ರು ಎಲ್ಲಿದ್ರು ಅವ್ರು ಕರಿಬೇಕು.
ನೀವು
ಫಸ್ಟ್ ನೀವು ದಂಡ ಹಾಕಿ ಕರೀರಿ, ನೀವು ದಂಡ ಹಾಕ್ಸಿ, ನೀವು ದಂಡ ಹಾಕ್ಸಿ, ನೀವು ದಂಡ ಹಾಕ್ಸಿ.
ನೀವು ಗುಲಾಮನ ಶಬ್ದ ತೆಗೆದಾಕ್ರಿ, ನೀವು ಗುಲಾಮನ ಶಬ್ದ ತೆಗೆದಾಕ್ರಿ. ಇಂದ ಅನ್ಬೇಡ್ರಿ ಅವ್ರಿಗೆ.
ಅವ್ರೇನು ಗುಲಾಮ್ರ ಅಲ್ಲ, ಅವ್ರು ಅಲ್ಲ, ಅವ್ರು ಅಲ್ಲ ಅಂತೇವನೆ, ಅವ್ರು ಅಲ್ಲ ಅಂತೇವನೆ.
ಅಂದ್ರೆ ಕೇಳಂಗಿಲ್ಲ, ನಾನು ಕೇಳಂಗಿಲ್ಲ.
ಹಾ
ಪೌರ ಕಾರ್ಮಿಕರಿಗೆ ಗುಲಾಮನ ಶಬ್ದ ತೆಗೆದಾಕ್ರಿ,
ಸರ್, ಗುಲಾಮರು ಗುಲಾಮರು ಅಲ್ಲ ಅಂತ ಹೇಳೋದು ಭಯಂಕರ ವ್ಯತ್ಯಾಸ ಇದೆ.
ತೆಗೀರಿ, ನೀವು ತೆಗೆದಾಕ್ರಿ.
ಹಾ, ಗೊತ್ತಾಯ್ತು? ಅವ್ರು ಅವ್ರ ಅಂದ್ಕೊಂಡು ಹಾಕಿರಲ್ಲಿ ದಂಡ ಹಾಕು ಸರ್. ನೋಡಲ್ ಅಧಿಕಾರಿಗಳು ಒಂದು ದಂಡ ಹಾಕಿ ಅಂತ ಕಸ ಹೊತ್ತಂದ್ರೆ ಒಂದ್ ದಿವಸ ಆ ಕೆಲಸ ಮಾಡ್ಲಿಲ್ಲ.
ಕೇಳ್ರಿ ಒಂದ್ ನಿಮಿಷ, ಕೇಳ್ರಿ ಒಂದ್ ನಿಮಿಷ ಕೇಳ್ರಿ.
ಹಾ, ನೀವು ಮೊನ್ನೆ
ನೀವು ಕೇಳ್ರಿ ಒಂದ್ ನಿಮಿಷ. ನೀವು ಒಂದು ಸಮಿತಿ ಒಳಗೆ ಇರೋರು ಅಂದ್ರೆ ಕೇಳ್ರಿ, ಆ ಕೇಳ್ರಿ, ಜನ ಗೊತ್ತ, ಜನ ಕೇಳಿ ಅವ್ರು ಗೊತ್ತಿಲ್ಲ, ಆಡಳಿತಾತ್ಮಕ ವಿಚಾರ ಗೊತ್ತಿಲ್ಲ, ಆದ್ರೆ ತಿಳ್ಕೊಂಡು ಮಾತಾಡ್ತಾ ಇದಾರೆ ಅವರು.
ಸರ್ ಸಮಿತಿ ಸರ್ ಸರ್ ಜನ ಹೇಳ್ಬೇಕು, ನಮ್ಗೆ ಕೇಳಕ್ ಬೇಜಾರಾಗ್ತದೆ ಸರ್. ಅವ್ರು ಹೇಳ್ಬೇಕು, ನಮ್ಗೆ ಕೇಳಕ್ ಬೇಜಾರಾಗ್ತದೆ. ಅವ್ರು ಅಷ್ಟು ಮಾತಾಡಿದ್ರು ನಾವೆಲ್ಲ ಹೇಳಾಗದೆ ಕೇಳಾಗದೆ.
ಅಲ್ರಿ, ಆಡಳಿತಾತ್ಮಕ ವಿಚಾರ ಗೊತ್ತಿದ್ರು ಅಷ್ಟು ತಿಳ್ಕೊಂಡು ಮಾತಾಡತ್ತಾರ.
ಹಾ
ನೀವೆಲ್ಲ ಗೊತ್ತಿದ್ದು ಮಾತಾಡ್ತಿರಲ್ಲ.
ಸರ್, ನಮ್ಗೆ ಎಂತದ್ದು ಗೊತ್ತಿಲ್ಲ ಸರ್, ನಮ್ಗೆ ಎಂತ ಗೊತ್ತಿಲ್ಲ.
ಮತ್ತ ನಮ್ಗೆ ಗೊತ್ತಿದೆ, ಪೌರ ಪೌರ ಕಾರ್ಮಿಕರಿಲ್ಲ ಅಂದ್ರೆ ನೀವಲ್ಲ, ಯಾರು ಊರ ಉಸಿರಾಡಲ್ಲ.
ನಾವು ಅವಾಗಿಂದ ಬರ್ತಾರೆ, ನಿಮ್ಗೆ ಗೊತ್ತಿಲ್ಲ ಸರ್, ಅದು ಗೊತ್ತಿಲ್ಲ ಸರ್.
ಪೌರ ಕಾರ್ಮಿಕರಿಲ್ಲ ಅಂದ್ರೆ ಊರ ಉಸಿರಾಡಲ್ಲ, ನಮ್ಗೆ ಗೊತ್ತಿದೆ.
ಸರ್, ಅದು ಗೊತ್ತ, ಅದು ಗೊತ್ತಿದ್ದ ಕಡೆ ನಾವು ಮಾತಾಡ್ತಿರೋದು.
ಗೊತ್ತಿಲ್ಲ ಮಾತಾಡ್ತೀವಿ, ಆ ಶಬ್ದ ತೆಗಿತಿದ್ದಿಲ್ಲ ನೀವು.
ಹಾ, ಅಲ್ಲ ಅಂತ ಹೇಳ್ತೇವನಲ್ಲ,
ಅನ್ಬಾಳ ಅನ್ಬಾರ್ದು ಗೊತ್ತೈತಲ್ಲ. ನೀವು ಮಾತಾಡ್, ನೀವು ಗೌರವ ಗೌ ನೀವು ಗೌರವ ಕೇಳ್ರಿ, ಒಂದ್ ನಿಮಿಷ ಹೇಳ್ ಕೇಳ್ರಿ, ಒಂದ್ ನಿಮಿಷ ಕೇಳ್ರಿ.
ಅಲ್ಲ ಅಲ್ಲ, ನಾನು ಅಲ್ಲ ಅಂತೇನೆ. ಬೇಕ ಅಲ್ಲ ಸರ್, ಬೇಕಾದ ಅಂತ ಅವ್ರು ಕರೆಸಿ ಕ್ಲೀನ್ ಮಾಡ್ತಾರಲ್ಲ
ನೀವು ಗೌರವಯುತ ಸ್ಥಾನ ಇದ್ದೀರಿ, ಕೇಳಿದೆ.
ಸರ್. ಎಲ್ಲರೂ ಅಲ್ಲ, ಎಲ್ಲರೂ ಇದ್ದಾರೆ ಸರ್.
ಅಸಂವಿಧಾನ ಶಬ್ದಗಳನ್ನ ಬಳಕೆ ಮಾಡಬೇಡಿ,
ಅದಕ್ಕೆ ಕೇಳಿದ್ದೆ ನಾನು ಸರ್. ಹಾ ಸರ್, ಕೇಳಿದ್ದೆ ನಾನು,
ಅಸಂವಿಧಾನ ಶಬ್ದಗಳ ಬಳಕೆ ಮಾಡಬೇಡಿ. ನಾನು ಕೌನ್ಸಿಲ್ ಸೆಕ್ರೆಟರಿ ಹೇಳ್ತೀನಿ ಅಧ್ಯಕ್ಷ, this is last warning for ಅಸಂವಿಧಾನ.
ಕೇಳಿದ್ದೆ ನಾನು ಸರ್, ಕೇಳಿದ್ದೆ ನಾನು.
ನೀವು ನೀವು ಯಾಕೆ ತೆಗ್ದಿರೋದು ಗುಲಾಮ? ಅವ್ರು ಅನ್ನಿಲ್ಲ, ಅವ್ರು ಅಲ್ಲಿ ದೇವರ ದೇವರ ಹೋಲಿಸಿದ್ರು ಪೌರ ಕಾರ್ಮಿಕರ.
ಹಾ ಸರ್, ಗುಲಾಮ್ ನಾ ಹೇಳ್ದ, ನಾನು ಹೇಳ್ದೆ ಗುಲಾಮ್ ಅಂತೇಳಿ.
ನೀವು ಗುಲಾಮ್ ಅಂತ ಯಾಕೆ ಶಬ್ದ ತೆಗ್ದಿರೋದು? ಏನಂದ್ರಿ ನೀವು? ಅಲ್ಲ, ಏನಂದ್ರಿ ನೀವು?
ಗುಲಾಮ್ ಅಲ್ಲ ಸರ್ ಅಂದಿದ್ದು, ಅವ್ರು ಅಲ್ಲ ಅಂತ ಹೇಳಿದ್ದು.
ತರಬೇಡ್ರಿ, ತರಬೇಡ ಶಬ್ದ ಅದು, ಬಳಸ್ಬೇಡ್ರಿ ಶಬ್ದ, ಬಳಸ್ಬೇಡ್ರಿ ಶಬ್ದ ಅದು, ಬಳಸ್ಬೇಡ್ರಿ ಶಬ್ದ ಅದು.
ನೀವೇನ್ ಸರ್ ಅದಕ್ಕೆ ಮತ್ತೆ ಮುಂದುವರ್ಸ್ತಿದ್ರಿ ನೀವು? ಹಾ, ಅವ್ರು ಗುಲಾಮ್ ಅಲ್ಲ ಸರ್, ಅವ್ರು ಕಷ್ಟ ಆಗ್ತದ ಅಂತ ಹೇಳ್ತಿದ್ರು.
ನನ್ಗೆ ಗೊತ್ತಿದೆ ಸರ್, ನನಗೆ ಗೊತ್ತ ನಾನು ನನಗೆ ಗೊತ್ತಿದೆ ರೀ.
ನೀವೇನ್ ಸರ್, ನೀವು ಬೇರೆ ಡೈವರ್ಟ್ ಮಾಡ್ತಿದ್ರಲ್ಲ? ಹಾ
ಪೌರ ಕಾರ್ಮಿಕರ ಬಗ್ಗೆ ನಿಮ್ಗೆ ಎಷ್ಟು ಬದ್ಧತೆ ಇದೆ ಕಳ್ಕೊಳ್ಳಿ ನನ್ಗೆ ಗೊತ್ತಿದೆ.
ಸರ್, ನಮಗೂ ಗೊತ್ತಾ ಸರ್, ನೀವು ನಮ್ಗೆ ಕಸ ಹೊತ್ತಕೊಂಡು ದಂಡ ಹಾಕಿ, ಕಸ ಹೊತ್ತಕೊಂಡು ದಂಡ ಹಾಕಿ.
ನಾನು ನನ್ನ ಕೇಳ್ರಿ, ನನ್ನ ಕೇಳ್ರಿ, ಕೇಳ್ರಿ, ನನ್ನ ಮೈಯ ಏ ಕೇಳ್ರಿ ಸರ್, ನನ್ನ ಮೈಯಲ್ಲಿ ಅದಾಗಿತ್ರ ಪೌರ ಕಾರ್ಮಿಕರ ಬ್ಲಡ್ ಇದು ಅಲ್ಲ.
ಹಾ, ನಮ್ದು ಹೌದು ಸರ್.
ನೀವು ನೀವು ಅಂದ್ರೆ ಮಾತಾಡ್ತಿದ್ದಿಲ್ಲ, ನನಗೆ ಇದ್ದಷ್ಟು ಕಳ್ಕೊಳ್ಳಿ ನಿಮ್ಗಿಲ್ಲ.
ಹಾ ಹಾ, ನಮ್ದು ಹೌದು. ಹಾ, ನೀವು ಸರ್ ಸರ್ ಅದು ಹೌದು ಸರ್.
ನಾವು ಸ್ಟೇ ನಾನು ಸ್ಟೇಟ್ ಲೆವೆಲ್ ಉಪಾಧ್ಯಕ್ಷ ಇದ್ದೇನೆ ಪೌರ ಕಾರ್ಮಿಕ ಸಂಘದ, ನನಗೆ ಹೇಳ್ಬೇಡಿ.
ಫಸ್ಟ್ ಜನರಿಗೆ ಪಬ್ಲಿಕ್ ಅವ್ರು ದಂಡ ಹಾಕ್ಸಿ ಅಂತ ಸಾವಿರ ಸತಿ ಹೇಳ್ತೇವನೆ.
ಅವ್ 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 ಅವ್ರು ಇಲ್ಲ ಅಂದ್ರೆ ನಾವು ನಾನಲ್ಲ, ಇಡೀ ಊರ ಸುಡಲ್ಲ.
ಯಾರು ಇಲ್ದ ಅವ್ರು ಡಾಕ್ಟರ್ ಅಂತ ಹೇಳ್ತೇವನಲ್ಲ
ನಾಲ್ಕು ವರ್ಷದಿಂದ ಕೋವಿಡ್ ಬಂದ ಗಂಡ ಸತ್ರ ಹೆಂಡತಿ ಹೋಗ್ಯಾಕ ಬರ್ತಲ್ಲ, ಹೆಂಡ ಸತ್ರ ಗಂಡ ಹೋಗ್ಯಾಕ ಬರ್ತಲ್ಲ. ಅದು ಪೌರ ಪೌರ ಕಾರ್ಮಿಕರು ಹೋಗಿದಾರ, ಅದನ್ನ ಹಿಡಿದಾರೆ ವಿಚಾರ.
ಸರ್, ಗೊತ್ತಿದ್ದಲ್ಲ.
ಅವ್ರು ವೈದ್ಯರಲ್ಲ, ದೇವರಂತ ಹೋಲಿಸ್ತೀವಿ ನಾವು.
ಹಾ, ಫಸ್ಟ್ ಒಂದ್ಸಲ ದಂಡ ಹಾಕಿ ಸರ್.
ಸರ್, ಅವರಿಗೆ ನೋಡಿ ಈಗ ನಿಮ್ಮ
ಆ ವಿಷಯ ಚರ್ಚೆ ಮಾಡೋ.
ನಮ್ದಿದೆ ದೋಷ, ನಮ್ದಿದೆ.
ಯಾಕಂದ್ರೆ ಇದು ಇದೇನು ಇದು ಸಾರ್ವಜನಿಕ ಸರ್, ಒಂದ್ ನಿಮಿಷ ಸರ್, ಒಂದ್ ನಿಮಿಷ. ಇದು ಸಾರ್ವಜನಿಕರಿಗೆ ಏನ್ ಸಂದೇಶ ತೋರಿಸ್ತಾ ಉಂಟು ಗೊತ್ತುಂಟಾ? ನೀವು ಪೌರ ಕಾರ್ಮಿಕರನ್ನ ತುಂಬಾ ಕೆಲಸ ಮಾಡ್ತಾ ಇದ್ದೀರಿ. ನೀವು ಏನಾದ್ರೂ ಸರಿಯಾಗಿ ನಿಮ್ಮ ಅಧಿಕಾರಿಗಳು ಹೋಗ್ಕೊಂಡು ಅವ್ರು ಎಂತ ತಪ್ಪು ಮಾಡಿದ್ರೆ ಅಲ್ಲಲ್ಲಿ ಕಸ ಚೆಲ್ಲದವರಿಗೆ, ಇಂಥ ವೇಸ್ಟ್ ನೀರು ಬಿಟ್ಟವರಿಗೆ ಅಲ್ಲಿ ಹೋಗಿ ಅವ್ರಿಗೆ ಒಂದು ದಂಡ ಹಾಕುವಂತ ಸಿಸ್ಟಮ್ ಮಾಡಿದ್ರೆ ಇವತ್ತು ಆ ನೋವು ಹೊರಗಡೆ ಆಗ್ತಾ ಇರಲಿಲ್ಲ. ಹಾಗೆ.
ರಾಮ, ಒಂದು ನಿಮಿಷ ಪ್ಲೀಸ್. ಈಗ ಲಾಸ್ಟ್ ಟೈಮ್ ಮೊನ್ನೆ ಇಪ್ಪತ್ತೊಂದನೇ ತಾರೀಕು ಸಭೆ ನಡೆದಾಗ ನಮ್ಮಲ್ಲಿರುವ ಪೌರ ಕಾರ್ಮಿಕರ ಲೋಡರ್ಸ್ ಸಮಸ್ಯೆಗಳೇನು, ಎಷ್ಟು ನಮ್ಮ ಸ್ಟಾಫಿನ ಕೊರತೆ ಇದೆ, ಅದು ಮುಂದಿನ ದಿನಗಳ ಆಗಬಾರ್ದು ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಅಂತೇಳಿ ನೆಕ್ಸ್ಟ್ ನಾವು ಏನು ಆರ್ಥಿಕ ವರ್ಷ ಪ್ರಾರಂಭ ಆಗುತ್ತಿಲ್ಲ ಬಜೆಟಲ್ಲಿ, ಅದಕ್ಕೆ ಖಾಲಿ ಏನೋ ಲೋಡರ್ಸ್ ಹುದ್ದೆಗಳದಾವ ಎಲ್ಲಾನು ಫುಲ್ಫಿಲ್ ಮಾಡಲಿಕ್ಕೆ ಇದೇ ನಮ್ಮ ಕೌನ್ಸಿಲ್ ಮಂಜೂರಿ ಕೊಟ್ಟಿದೆ. ನಾವು ಅವ್ರು ಹೇಳ್ದಂಗೆ, ನಮ್ಮ ಫ್ರೆಂಡ್ ಹೇಳ್ದಂಗೆ ಸಿಬ್ಬಂದಿಗಳ ಕೊರತೆ ನಾವು ಫುಲ್ಫಿಲ್ ಮಾಡಿದಾಗ ಆ ಸಮಸ್ಯೆ ಅವರಿಗೆ ಭಾರ ಕಡಿಮೆ ಆಗುತ್ತೆ. ಇದರ ಜೊತೆಗೆ ಈಗೇನು ತಾವೇನು ಬಂದಿದೆ ಪೌರ ಕಾರ್ಮಿಕರ ಬಗ್ಗೆ ಈ ಇಲಾಖೆ ಬಗ್ಗೆ ಬದ್ಧತೆ ಕಳಕಳಿದೆ, ಇದೆಲ್ಲ ಸಾರ್ವಜನಿಕರಿಗೆ ಮೂಡಬೇಕು. ಇದು ಎಷ್ಟು ವರ್ಷದಿಂದ ಸ್ಟಾರ್ಟ್ ಆಗಿದೆ ಸರ್?
ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಯೇಸು ಬೆಂಗಳೂರು, ಸ್ಥಾಯಿ ಸಮಿತಿಯ ಅಧ್ಯಕ್ಷ ಮಹೇಶ್ ಮೇಸ್ತಾ, ಸದಸ್ಯರಾದ ಜೋಸ್ಪಿನ್ ಡಯಾಸ್, ಮೇಧಾ ನಾಯ್ಕ್, ನಿಶಾ ಶೇಟ್, ಭಾರತಿ ಭಂಡಾರಿ, ತಾರಾ ನಾಯ್ಕ್, ಭಾಗ್ಯ ಮೇಸ್ತ್, ಶ್ರೀಪಾದ್ ನಾಯ್ಕ್, ಸುಭಾಷ್ ಹರಿಜನ್, ನಾಮನಿರ್ದೇಶಿತ ಸದಸ್ಯರು, ಪಟ್ಟಣ ಪಂಚಾಯತ್ ಸಿಬ್ಬಂದಿಗಳು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು. ನಾಗರಾಜ್ ನಾಯ್ಕ್, Nudisiri news, Honnavar.